ನಿಮ್ಮ ಮನಸ್ಸು ಅದೇ ಸಮಸ್ಯೆಗಳ ಬಗ್ಗೆ ಸುತ್ತುತ್ತಾ ಹೋಗಿ ನಿಮ್ಮ ಸುಖ ಶಾಂತಿ ಕಸಿದುಕೊಳ್ಳುತ್ತಿದೆಯಾ? ನಿದ್ದೆಯೂ ಇಲ್ಲ, ಮನಸ್ಸಿಗೆ ಶಾಂತಿಯೂ ಇಲ್ಲ. ಜನರು ಸುಮ್ಮನೆ ಮಾಡ್ಯೂಲೇಷನ್ ಮಾಡಿ, ಧ್ಯಾನ ಮಾಡಿ ಅಂತ ಹೇಳ್ತಾರೆ. ಆದ್ರೆ ಅದು ಕೆಲಸ ಆಗಲ್ಲ. ಯಾಕಂದ್ರೆ ನೀವು ಮೂಲ ಸಮಸ್ಯೆ ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ತಾ ಇದ್ದೀರಿ. ಮನಸ್ಸು ಹೀಗೆ ಸುತ್ತುತ್ತಿರುವಾಗ ಬೆಣ್ಣೆ ಹಾಕಿ ಮಸಾಜ್ ಮಾಡಿದ್ರೆ ಯಾವ ಪ್ರಯೋಜನ? ಈ ಎಲ್ಲ ಫಾಲ್ಸ್ ಅಡ್ವೈಸ್ ನಂಬಿ ನೀವು ವೇಸ್ಟ್ ಮಾಡ್ತಾ ಇದ್ದೀರಿ. ಇದೆಲ್ಲ ಉರುಡಿ ಮಾತು. ಓವರ್ ಥಿಂಕಿಂಗ್ ನಿಲ್ಲಿಸಲು ಒಂದೇ ಒಂದು ವಿಷಯ ಬೇಕು. ನಿಮ್ಮ ಮನಸ್ಸಿಗೆ ಕೆಲಸ ಕೊಡಬೇಕು. ನಿಜವಾದ, ಪ್ರಾಯೋಗಿಕ ಕೆಲಸ. ಮೊದಲು ಆ ವಿಚಾರವನ್ನ ಪೇಪರ್ ಮೇಲೆ ಬರೆಯಿರಿ. ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಹೊರಗೆ ತರಿ. ಇದು ಮನಸ್ಸಿನ ಲೋಡ್ ಕಡಿಮೆ ಮಾಡುತ್ತದೆ. ಎರಡನೆಯದಾಗಿ, ಆ ಪ್ರಾಬ್ಲೆಮ್ಗೆ ನೀವು ಯಾವ ಎರಡು ಆಕ್ಷನ್ ತಗೊಳ್ಳಬಹುದು ಅಂತ ಬರೆಯಿರಿ. ಕನಿಷ್ಠ ಎರಡು ಸಮಾಧಾನ ಹುಡುಕಿ. ಮೂರನೆಯದಾಗಿ, ಇಂದಿನಿಂದಲೇ ಒಂದು ಆಕ್ಷನ್ ತಗೊಳ್ಳಿ. ಇನ್ನು ಯೋಚಿಸೋದು ಬೇಡ. ಈಗ ಮಾಡಿ. ನಾಲ್ಕನೆಯದಾಗಿ, ನಿಮ್ಮ ಬಾಡಿಯನ್ನ ಮೂವ್ ಮಾಡಿ. ವಾಕಿಂಗ್, ಎಕ್ಸರ್ ಸೈಸ್ ಏನಾದ್ರೂ ಮಾಡಿ. ಮನಸ್ಸು ಅಂಡ್ ಬಾಡಿ ಕನೆಕ್ಟ್ ಆಗಿದೆ. ನೋಡಿ, ನಿಮ್ಮ ಮನಸ್ಸು ಒಂದು ಮಸ್ಕಲ್ ಅಂತೈದೆ. ಜಿಮ್ಗೆ ಹೋಗಿ ಕೂರಿಸಿ ಇರೋದಕ್ಕಿಂತ ವರ್ಕ್ ಔಟ್ ಮಾಡೋದು ಬೇರೆ ಅಲ್ವಾ? ಅದೇ ರೀತಿ ಮನಸ್ಸು ಸುಮ್ಮನೆ ಇರೋದಕ್ಕಿಂತ ಪ್ರಾಬ್ಲೆಮ್ ಸಾಲ್ವಿಂಗ್ ಮೋಡ್ ಇನ್ ಇದ್ದಾಗ ಸ್ಟ್ರಾಂಗ್ ಆಗುತ್ತದೆ. ಕಾಮನ್ ಸೆನ್ಸ್ ಇದು. ಆದ್ರೆ ಜನರು ಮಾಡಲ್ಲ. ಇದೆಲ್ಲ ನಿಮ್ಮ ಕೈಲಿ ಇದೆ. ನಿಮ್ಮ ಪವರ್ ಇನ್ ನಿಮ್ಮಲ್ಲೇ ಇದೆ. ಬೇರೆಯವರು ಏನೂ ಮಾಡಕ್ಕಾಗಲ್ಲ. ಈಗ ಯಾವುದೋ ಪೇಪರ್ ತಗೊಂಡು ಬರೆ ಶುರು ಮಾಡಿ. ಇಂದಿನಿಂದಲೇ.